ಮಾಜಿ ಪ್ರಧಾನಿ manmohan singh ನಮ್ಮ ಭಾವಪೂರ್ಣ ಶ್ರದ್ಧಾಂಜಲಿ. ಮೊನ್ನೆ ತಾನೇ ನಾವು ಹೇಳಿದ್ದೆವು, ಈ ಡಿಸೆಂಬರ್ ಮಾಸವೇ ಹೀಗೆ ಎಂದು. ಈ ವರ್ಷಾಂತ್ಯದಲ್ಲಿ ಇದು ವರ್ಷಾಂತ್ಯದಲ್ಲಿ ಘಟಾನುಘಟಿಗಳನ್ನು ಎತ್ತಿ ಹಾಕಿಕೊಂಡು ಹೋಗುತ್ತಲೇ ಇರುತ್ತದೆ. ಡಿಸೆಂಬರ್ ಸುಮ್ಮನೆ ಹೋಗುವುದಿಲ್ಲ, ಸುಖ ಸುಮ್ಮನೆ ಹೋಗುವುದೇ ಇಲ್ಲ. ಡಿಸೆಂಬರ್ ಮಾಸ ಇದು ತಾನು ಅತಿ ಹೆಚ್ಚು ಪುಣ್ಯತಿಥಿ ಮತ್ತು ಪುಣ್ಯ ಸ್ಮರಣೆಗಳನ್ನು ತನ್ನದಾಗಿಸಿಕೊಳ್ಳಬೇಕು ಎಂಬ ಹಠಕ್ಕೆ ಬಿದ್ದಂತೆ ಆಡಿಕೊಂಡಿರುತ್ತದೆ. ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣರಾಯಿತು 10/12/2024. ತಬಲಾದ ವಿಶ್ವಕೋಶದಂತಿದ್ದ ಉಸ್ತಾದ್ ಜಾಕೀರ್ ಹುಸೇನ್ ಆಯಿತು 15/12/2024. ನಮ್ಮ ತುಮಕೂರನ್ನು ದೃಷ್ಟಿಯಲ್ಲಿರಿಸಿಕೊಂಡು ಹೇಳುವುದಾದರೆ ನಮ್ಮ ಡಾಕ್ಟರ್ ಜಯರಾಮ್ ರಾವ್ರಾಯಿತು 25/12/2024. ನೋಡಿ, ಇದೀಗ ಮಾಜಿ ಪ್ರಧಾನಿ manmohan singh 26/12/2024. ನಮ್ಮ ಮಾತೃ ವಿಯೋಗಕ್ಕೂ ವೇದಿಕೆಯಾದ ಮಾಹೆ ಇದು. ನಮ್ಮ ಮಾತೃ ವಿಯೋಗಕ್ಕೂ ವೇದಿಕೆಯಾದ ಮಾಹೆ ಇದು 26/12/2010. manmohan singh ಬರೀ ಕುಸುಮಾದಪಿ ಮೃದು ಅಲ್ಲ, ಅವರು ಮೃದುವಿಗಿಂತಲೂ ಮೃದುವಾಗಿದ್ದರು. ಬರೀ ಭಾರತದ ಅಲ್ಲ, ಪ್ರಪಂಚದ ಬಹುದೊಡ್ಡ ಅರ್ಥಶಾಸ್ತ್ರಜ್ಞರಲ್ಲಿ ಅವರು ಒಬ್ಬರು. ಪ್ರಪಂಚದ ಬಹುದೊಡ್ಡ ಅರ್ಥಶಾಸ್ತ್ರಜ್ಞರಲ್ಲಿ ಅವರು ಒಬ್ಬರು. ಏನು ಮಾಡುವುದು? ಭಾರತದ ಕರ್ಮ. ಭಾರತ ಯಾವಾಗಲೂ ದಡ್ಡರನ್ನು ಮುಂದಿಟ್ಟುಕೊಂಡು ಜಾಣರನ್ನು ಬುದ್ಧಿವಂತರನ್ನು ಹಿಂದಿಕ್ಕಿಕೊಂಡು ಜೀವಿಸಿಕೊಂಡಿರುತ್ತದೆ. ಭಾರತ ಯಾವಾಗಲೂ ದಡ್ಡರನ್ನು ಮುಂದಿಟ್ಟುಕೊಂಡು ಜಾಣರನ್ನು ಬುದ್ಧಿವಂತರನ್ನು ಹಿಂದಿಕ್ಕಿಕೊಂಡು ಜೀವಿಸಿಕೊಂಡಿರುತ್ತದೆ. ಇದಕ್ಕೆ ಭಾರತದ ಯಾವ ರಂಗವೂ ಕೂಡ ಹೊರತಲ್ಲ. ಇದಕ್ಕೆ ಭಾರತದ ಯಾವ ರಂಗವೂ ಕೂಡ ಹೊರತಲ್ಲ. ಧಾರ್ಮಿಕ ರಂಗವೂ ಕೂಡ ಹಾಗೇನೆ. ಧಾರ್ಮಿಕ ರಂಗವೂ ಕೂಡ ಹಾಗೇನೆ. ಪ್ರತಿಭಾವಂತರಿಗೆ ಲಾಸ್ಟ್ ಬೆಂಚೇ ಗತಿ. ಓದುವಾಗ ಮಾತ್ರ ಪ್ರತಿಭಾವಂತರಿಗೆ ಫಸ್ಟ್ ಬೆಂಚ್, ಓದಿ ಆದ ಮೇಲೆ ಪ್ರತಿಭಾವಂತರಿಗೆ ಲಾಸ್ಟ್ ಬೆಂಚ್. ಸರಿಯಾಗಿ ಓದದೇ ಇರುವ ಲಾಸ್ಟ್ ಬೆಂಚ್ನವರಿಗೆ ಬದುಕು ಮತ್ತು ಅವಕಾಶದಲ್ಲಿ ಫಸ್ಟ್ ಬೆಂಚ್. manmohan singh ಮೌನ ವ್ಯಾಖ್ಯಾನದಂತಿದ್ದರು.
manmohan singh ಮೌನ ವ್ಯಾಖ್ಯಾನದಂತಿದ್ದರು. ಅವರು ಸಂತೆಯಲ್ಲಿದ್ದರೂ ಸಂತನಂತೆ ಬದುಕಿದರು. ಅವರು ಸಂತೆಯಲ್ಲಿದ್ದರೂ ಸಂತನಂತೆ ಬದುಕಿದರು. ಮುಂಚೂಣಿಯಲ್ಲಿದ್ದರೂ ಅವರು ಹಿಂಬಾಲಕನಂತೆ ಬದುಕಿದರು. 10 ವರುಷ ಪ್ರಧಾನಿಯಾಗಿದ್ದರೂ ಪ್ರಧಾನಿ ಎಂಬ ಅಹಮ್ಮನ್ನು ತಲೆಗೇರಿಸಿಕೊಳ್ಳದೆ ಬದುಕಿದ ಮಹಾನುಭಾವರು ಅವರು. ಎಲ್ಲವನ್ನೂ ತಿಳಿದಿದ್ದರೂ ಏನೂ ತಿಳಿಯದಂತೆ ಬದುಕಿದವರು ಅವರು. ಬೇರೆಯವರು ಸವಾರಿ ಮಾಡಿಕೊಂಡಿರುವುದಕ್ಕೆ ಅವರು ಹೆಗಲಾದರು. ಬೇರೆಯವರು ಸವಾರಿ ಮಾಡಿಕೊಂಡಿರುವುದಕ್ಕೆ ಅವರು ಹೆಗಲಾದರು. ಈ ದೇಶ ಕಂಡ ಅತ್ಯಂತ ಸಾಧು ಪ್ರಧಾನಿಯವರು. ಮಾಜಿ ಪ್ರಧಾನಿಯವರು ಸಜ್ಜನಿಕೆ, ಸರಳತೆ, ಬದ್ಧತೆ, ಪ್ರಬುದ್ಧತೆಗಳ ಚಾರ್ಧಾಮ್ ಇದ್ದ ಹಾಗಿದ್ದರು. ಮಾಜಿ ಪ್ರಧಾನಿಯವರು ಸಜ್ಜನಿಕೆ, ಸರಳತೆ, ಬದ್ಧತೆ, ಪ್ರಬುದ್ಧತೆಗಳ ಚಾರ್ಧಾಮ್ ಇದ್ದ ಹಾಗಿದ್ದರು. ಪಾಪ, ಅವರು ಬದುಕಿನ ಕೊನೆಯವರೆಗೆ ಇರಿಸು ಮುರಿಸು ಸಹಿಸಿಕೊಂಡೇ ಬದುಕಿದರು. ಇರುವೆಯಾದರೋ ಅರಿಯದೆ ತನ್ನನ್ನು ತುಳಿದವರನ್ನು ಕಚ್ಚುತ್ತದೆ. ಅರಿವಿನ ಮೂರ್ತಿಯಾಗಿದ್ದರು ತುಳಿಯುವುದು ಅರಿವಿಗೆ ಬಂದರೂ ಸಹ ಸಹಿಸಿಕೊಂಡು ಬದುಕಿದ ಪ್ರಧಾನಿ manmohan singhರವರು ಸಹನೆಯ ಬೆಟ್ಟ. ಚಾಣಕ್ಯನ ಹಾಗೆ ಅರ್ಥಶಾಸ್ತ್ರವನ್ನು ಅರೆದುಕೊಂಡು ಕುಡಿದಿದ್ದರೂ ಅವರು ನೀಲಕಂಠನಂತೆ ವಿಷವನ್ನು ಗಂಟಲಲ್ಲಿರಿಸಿಕೊಂಡು ಬದುಕಿದರು. ಅಬ್ದುಲ್ ಕಲಾಮರ ಹಾಗೆ manmohan singhರವರನ್ನು ಎಲ್ಲರೂ ಪ್ರೀತಿಸುತ್ತಿದ್ದರು. ವ್ಯಕ್ತಿಗತವಾಗಿ ಅವರ ವಿಷಯದಲ್ಲಿ ಯಾರಲ್ಲೂ ಭಿನ್ನಾಭಿಪ್ರಾಯವಿಲ್ಲ. ಪಕ್ಷವಾಗಿ ಅವರನ್ನು ನೋಡದೆ ಓರ್ವ ವ್ಯಕ್ತಿಯಾಗಿ ಅವರನ್ನು ನೋಡಿದರೆ ಅವರು ಅಜಾತಶತ್ರು. ಪಕ್ಷವಾಗಿ ಅವರನ್ನು ನೋಡದೆ ಓರ್ವ ವ್ಯಕ್ತಿಯಾಗಿ ಅವರನ್ನು ನೋಡಿದರೆ ಅವರು ಅಜಾತಶತ್ರು. ಒಂದು ಧೀಮಂತ ಪ್ರತಿಭೆ 10 ವರುಷಗಳವರೆಗೆ ಈ ದೇಶವನ್ನು ಆಳಿಕೊಂಡಿದ್ದರೂ ಅವರ ಕೈಗಳು ಕಟ್ಟಿ ಹಾಕಲ್ಪಟ್ಟಿದ್ದವು ಎಂಬುದೇ ಒಂದು ದೊಡ್ಡ ಅಸಮಾಧಾನ. He was the architect and the brain child of economic reforms in 1991 that pulled India from the brink of bankruptcy, and ushered in an era of economic liberalization that is widely believed to have changed the course of India's economic trajectory.
Manmohan ಸಿಂಗ್ರಂಥ ಮಹಾನುಭಾವರು ಮತ್ತೆ ಮತ್ತೆ ಹುಟ್ಟಿ ಬರಲಿ ಎಂದು ಆಶಿಸುತ್ತಾ ಅವರಿಗೆ ನಮ್ಮ ಈ ಭಾವಪೂರ್ಣ ನುಡಿ ಸುಮನಗಳನ್ನು ಸಲ್ಲಿಸುತ್ತೇವೆ.